ಸಯ್ಯದ್ ಮುಜಿಬ್ ಮೇರೆ ಪಾತ್ರ ವಿನಂತಿ ಮಾಡ್ತದಲ್ಲ.
ಈ ಹೋರಾಟಕ್ಕೆ ಆಗಮಿಸಿರುವಂತಹ ಎಲ್ಲ ತಾಯಂದಿರೇ, ಹೋರಾಟದ ಭಾಗಿದಾರಿ ಸಂಘಟನೆಗಳಾದಂತಹ ಭಾರತ್ ಬೀಡಿ ಗುತ್ತಿಗೆದಾರರ ಸಂಘ ಹಾಗೂ ಗುತ್ತಿಗೆ ಕೆಲಸ ಮಾಡುವವರ ಸಂಘಟನೆಯ ಪದಾಧಿಕಾರಿಗಳೇ ಹಾಗೂ ಬಂಧುಗಳೇ, ಈ ಉರಿಯುವ ಬಿಸಿಲಲ್ಲಿ ನೀವು ಈ ಹೋರಾಟಕ್ಕೆ ಬಂದದ್ದಕ್ಕೆ ನಾನು ನಿಮ್ಮನ್ನು ಮೊದಲನೆಗೆ ಮೊದಲನೇದಾಗಿ ಅಭಿನಂದಿಸ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆ ಕಳೆದ ಅರ್ಧ ಶತಮಾನಕ್ಕೂ ಹೆಚ್ಚು ಇತಿಹಾಸವನ್ನ, ಹೋರಾಟದ ಇತಿಹಾಸವನ್ನ ಹೊಂದಿರುವಂತಹ ಜಿಲ್ಲೆ. ಆ ಹೋರಾಟದ ಪರಂಪರೆಯನ್ನ ಮುಂದುವರಿಸ್ತಾ ಇರುವಂತಹ ಭಾಗವಾಗಿ ನೀವು ನಡೆಸ್ತಾ ಇರುವಂತಹ ಈ ಹೋರಾಟ ನಿಮಗೆ ಜಯವನ್ನು ತಂದುಕೊಡ್ಲಿ. ಈ ಹೋರಾಟಕ್ಕೆ, ನಿಮ್ಮ ನ್ಯಾಯಯುತ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ಬೀಡಿ ಕಾರ್ಮಿಕರ ಫೆಡರೇಷನ್ ಸಂಪೂರ್ಣವಾಗಿ ನಿಮ್ಮ ಜೊತೆಯಲ್ಲಿ ಇರ್ತದೆ ಅಂತ ಹೇಳಿ ಈ ಮೂಲಕ ನಾನು ಬೆಂಬಲವನ್ನು ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಎರಡು ದಾಳಿಗಳಲ್ಲಿ ಸಿಕ್ಕಿ ಬೀಡಿ ಕಾರ್ಮಿಕರು ನಲುಗ್ತಾ ಇದ್ದಾರೆ. ಈಗಾಗಲೇ ನಮ್ಮ ರಾಜ್ಯ ಫೆಡರೇಷನ್ನ ಅಧ್ಯಕ್ಷರು, ಹಿರಿಯ ಹೋರಾಟಗಾರರಾದಂತ ಕಾಮ್ರೇಡ್ ಬಾಲಕೃಷ್ಣ ಶೆಟ್ಟಿ ಅವರು ವಿವರಗಳನ್ನ ಹೇಳಿದ್ದಾರೆ. ನಮಗೆ ಇದ್ದ ಎಲ್ಲಾ ಸೌಲಭ್ಯಗಳನ್ನ ಒಂದೊಂದಾಗಿ ಸರ್ಕಾರ ಕಾನೂನನ್ನು ಬದಲಾವಣೆ ಮಾಡುವ ಮೂಲಕ ಕಿತ್ಕೊಳ್ತಾ ಇದೆ. ನಾವು ಅನುಭವಿಸ್ತಾ ಇದ್ದೀವಿ. ಒಂದು, ಈಗಾಗಲೇ ಧೂಮಪಾನ ನಿಷೇಧದ ಮೂಲಕ ಬೀಡಿ ಉದ್ಯಮವನ್ನ ಸಮಸ್ಯೆಗೆ ಸಿಲುಕಿಸಿ ಬೀಡಿ ಕಾರ್ಮಿಕರಿಗೆ, ಲಕ್ಷಾಂತರ ಬೀಡಿ ಕಾರ್ಮಿಕರಿಗೆ ಪರ್ಯಾಯ ಕೊಡದೆ ಅವರನ್ನ ಬೀದಿಗೆ ತಳ್ಳುವಂತ ನಿರ್ದಯ ನೀತಿಯನ್ನ ಸರ್ಕಾರ ಅನುಸರಿಸುತ್ತಿರುವಾಗಲೇನೆ ಬೀಡಿ ಕಾರ್ಮಿಕರು ತಮ್ಮ ಹೋರಾಟದ ಮೂಲಕ ರಚನೆ ಮಾಡಿಕೊಂಡಿದ್ದಂತ ಕಾನೂನುಗಳನ್ನು ಒಂದೊಂದಾಗಿ ಕಸಿತಾ ಇದೆ. ಬೀಡಿ ಮತ್ತು ಸಿಗಾರ್ ಕಾರ್ಮಿಕರ ಸೇವಾ ಷರತ್ತು ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತಾರು ಯಾವ ಹೋರಾಟಗಳ ಭಾಗವಾಗಿ ಬಂದಿತ್ತು, ಅದರ ಭಾಗವಾಗಿ ನಮಗೆ ಗುರುತಿನ ಚೀಟಿ, ಲಾಕ್ ಪುಸ್ತಕ, ಈ ಎಲ್ಲ ಸೌಲಭ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಇದ್ದಂತ ಕಾನೂನನ್ನ ಸರ್ಕಾರ ತೆಗೆದು ಹಾಕಿದೆ. ಅದರ ಜಾಗದಲ್ಲಿ ಕಾರ್ಮಿಕ ಸಂಹಿತೆಯ ಒಳಗಡೆ ಅದನ್ನ ವಿಲೀನಗೊಳಿಸಿ ಯಾವ ರಕ್ಷಣೆ ಬೀಡಿ ಕಾರ್ಮಿಕರಿಗಿತ್ತು ಆ ರಕ್ಷಣೆಯನ್ನ ಇಲ್ಲದಂಗೆ ಮಾಡಿದೆ. ಮತ್ತೊಂದು ಕಡೆ ಬೀಡಿ ಕಾರ್ಮಿಕರ ಸೆಸ್ ಕಾಯ್ದೆ ಮತ್ತೆ ಕ್ಷೇಮಾಭಿವೃದ್ಧಿ ಕಾಯ್ದೆಗಳೇನಿದ್ವು ಆ ಎರಡು ಕಾಯ್ದೆಗಳನ್ನು ಸಹ ಸರ್ಕಾರ ಸಂಹಿತೆಗಳಾಗಿ ಬದಲು ಮಾಡಿದೆ. ಈಗಾಗಲೇ ನಮ್ಮ ಮಕ್ಕಳಿಗೆ ಸಿಗ್ತಾ ಇದ್ದಂತ ಸ್ಕಾಲರ್ಶಿಪ್ಪಿನ ಪ್ರಮಾಣ ಯಾವ ಪ್ರಮಾಣದಲ್ಲಿ ಕಡಿಮೆ ಆಗಿದೆ ಅಂತಂದ್ರೆ ಅದು ಇದೆಯಾ ಅಂತ ಹೇಳಿ ಗೊತ್ತೇ ಆಗೋದಿಲ್ಲ, ಅಷ್ಟು ಪ್ರಮಾಣದಲ್ಲಿ ಇಳಿಕೆ ಆಗಿಬಿಟ್ಟಿದೆ. ಅರ್ಜಿ ಹಾಕೋರ ಸಂಖ್ಯೆ ಎಷ್ಟು? ಕೆಲವು ನೂರುಗಳಲ್ಲಿ ಇರಬಹುದು. ಅದರಲ್ಲಿ ಹಣ ಕೊಡ್ಲಿಕ್ಕೆ ಸರ್ಕಾರದ ಹತ್ರ ಇರುವಂತಹ ಹಣ ಎಷ್ಟು, ಎಷ್ಟು ಅರ್ಜಿಗಳಿಗೆ ಮಂಜೂರಾಯಿತು ಅಂತನ್ನುವಂಥದ್ದು ಯಾವುದು ಗೊತ್ತೇ ಆಗೋದಿಲ್ಲ. ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಒಂದು ಕಚೇರಿ ಇದೆ, ಕ್ಷೇಮಾಭಿವೃದ್ಧಿ ಕಚೇರಿ. ಅಲ್ಲಿ ಹೋಗಿ ಕೇಳುವಾಗ ಅವರು ನಮಗೆ ಯಾವ ಫಂಡ್ ಇಲ್ಲ, ಹಾಗಾಗಿ ನಾವು ಏನನ್ನು ಕೊಡ್ಲಿಕ್ಕಿರುವಂತ ಸಾಧ್ಯತೆಗಳಿಲ್ಲ ಅಂತ. ನಮಗೆ ಇಲ್ಲಿ ಒಂದು ಫ್ಯಾಕ್ಟರಿಯ ಈ ಶಾಖೆ ಅಲ್ಲಿ ಹೋಗ್ತಾ ಇರುವಂತದ್ದನ್ನು ನಾವು ಪ್ರತಿಭಟನೆ ಮಾಡುವಾಗಲೇನೆ ಇದು ನ್ಯಾಯಯುತವಾದಂತ ಹೋರಾಟ. ಎರಡ್ ಸಾವಿರಕ್ಕೂ ಹೆಚ್ಚು ಜನ ಅಧಿಕೃತವಾದಂತ ಲಾಗ್ ಬುಕ್ ಹೋಲ್ಡರ್ಸ್ ಇದ್ದಾರೆ. ಸರಿಸುಮಾರು ಅಷ್ಟೇ ಜನ ಲಾಗ್ ಬುಕ್ ಇಲ್ಲದೆ ಇರುವಂತ ಕಾರ್ಮಿಕರಿದ್ದಾರೆ. ಸೊ ಇದಕ್ಕಿದ್ದಂಗೆ ಒಂದು ಐದಾರು ಸಾವಿರ ಜನ ಕಾರ್ಮಿಕರಿರುವಂತಹ ಶಾಖೆಯನ್ನ ಯಾಕೆ ವರ್ಗಾವಣೆ ಮಾಡ್ಲಾಗ್ತಾ ಇದೆ, ಲಾಭ ಕಡಿಮೆ ಆಗ್ತಾ ಇದೆ ಅಂತ ವರ್ಗಾವಣೆ ಮಾಡ್ಲಾಗ್ತಾ ಇದೆ ಅಂತ ಹೇಳಿ ವಾದ ವರ್ಕೌಟ್ ಆಗ್ತಾ ಇಲ್ಲ. ಇಲ್ಲಿ ಇಲ್ಲಿ ನಮಗೆ ಬಹಳ ನಷ್ಟ ಆಗ್ತಾ ಇದೆ ಅಂತ ಬಾಲಕೃಷ್ಣ ಶೆಟ್ಟರು ಮಾತಾಡುವಾಗ ಹೇಳಿದರೆ, ಬೀಡಿ ಉದ್ಯಮದ ನಷ್ಟ ಕಾರ್ಮಿಕರಿಗೆ ತೋರಿಸ್ಲಿಕ್ಕಷ್ಟೇ ಇದೆಯಾ, ನಿಜಕ್ಕೂ ಇದೆಯಾ ಅಂತ ಹೇಳಿ ನಾವು ಪರಿಶೀಲಿಸಬೇಕು. ಕೆಲವು ವರ್ಷಗಳ ಹಿಂದೆ ಮಾದೇವನ್ ಕಮಿಟಿ ಅಂತ ಹೇಳಿ ಸರ್ಕಾರ ಒಂದು ಕಮಿಟಿಯನ್ನ ನೇಮಕ ಮಾಡಿತ್ತು. ಅದರ ವರದಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ಬೀಡಿಯ ಬಳಕೆಯಲ್ಲಿ ಸಣ್ಣ ಇಳಿಕೆ ಇದ್ದರೂ ಬೀಡಿ ಮಾಲೀಕರ ಲಾಭ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಳಿಕೆ ಕಂಡಿಲ್ಲ. ಹಾಗಾಗಿ ಈ ಶಾಖೆ ಎಲ್ಲೇ ಉಳಿಬೇಕು ಅನ್ನುವಾಗಲೇ ನಾವು ಕಾನೂನುಬದ್ಧವಾಗಿ ಹೋರಾಟದ ಮೂಲಕ ಕಾನೂನುಗಳನ್ನು ರಚಿಸಿಕೊಂಡು ನಮ್ಮ ರಕ್ಷಣೆಗಿದ್ದಂತ ಕಾನೂನುಗಳನ್ನು ಉಳಿಸ್ಕೊಳ್ಳುವಂತ ಹೋರಾಟವನ್ನು ಸಹ ಧ್ವನಿ ಜೋರು ಮಾಡಬೇಕಾಗಿದೆ. ವಿದ್ಯಾರ್ಥಿ ವೇತನ ಹೋಗಿದೆ, ಆಸ್ಪತ್ರೆಯಲ್ಲಿ ಸಿಗ್ತಾ ಇದ್ದಂತ ಸುಮಾರಷ್ಟು ಸೌಲಭ್ಯಗಳು ಹೋಗಿದೆ. ನಮ್ಮನ್ನ ಇ ಎಸ್ ಐಗೆ ಕೊಡ್ತೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ಕಡೆ ಇ ಎಸ್ ಐನೂ ಇಲ್ಲ, ಈ ಕಡೆ ಈ ಸೌಲಭ್ಯಗಳು ಇಲ್ಲ. ಹಾಗಾಗಿ ಬೀಡಿ ಕಾರ್ಮಿಕರು ಅತಂತ್ರದಲ್ಲಿ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ವಿಚಾರಗಳನ್ನು ಹೇಳುವಾಗಲೇ ಇಲ್ಲಿರುವಂತಹ ಬೀಡಿ ಕಾರ್ಮಿಕರು ಈ ಶಾಖೆಯನ್ನು ಮುಚ್ಚಿಬಿಟ್ರೆ ಏನ್ ಸ್ಥಿತಿ ಆಗ್ತದೆ ಅಂತ ಹೇಳಿ ಯೋಚನೆ ಮಾಡಬೇಕು. ನಿಮ್ಮ ಲಾಭಕ್ಕೆ ಹತ್ತಾರು ವರ್ಷ ದುಡಿದಂತವ್ರು ಇಲ್ಲಿದ್ದಾರೆ. ಒಂದು ಕಡೆ ಸರ್ಕಾರ ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿಯ ಮೂಲಕ, ಈಗ ಜಿ ಎಸ್ ಟಿಯ ಮೂಲಕ ಸಾವಿರಾರು ಕೋಟಿ ರೂಪಾಯಿಗಳನ್ನ ಬೀಡಿ ಉದ್ಯಮ, ತಂಬಾಕು ಇದರಿಂದ ಪಡ್ಕೊಂಡಂಥದ್ದು. ಈಗ ಕೆಲಸ ಇಲ್ಲದ ದಿನಗಳಿಗೆ ಸುಸ್ತಿಯಾದಂತ ಸಂದರ್ಭದಲ್ಲಿ ಸರ್ಕಾರ ಯಾವ ಹೊಣೆಗಾರಿಕೆಯನ್ನು ತಗೊಳ್ಳಾರ್ದನೆ ಅದೊಂದು ರೀತಿಯ ಬೇಜವಾಬ್ದಾರಿಯಿಂದ ವರ್ತನೆ ಮಾಡ್ತಾ ಇದೆ.
ನಾವು ನೋಡಿದ್ದೀವಿ, ತಂಬಾಕು ಬೆಳೆಗಾರರಿಗೆ ಪರಿಹಾರದ ಯೋಜನೆಗಳನ್ನ ಸರ್ಕಾರ ರೂಪಿಸಿದೆ ತಂಬಾಕು ಮಂಡಳಿಯ ಮೂಲಕ. ಯಾರು ತಂಬಾಕು ಬೆಳೆಯನ್ನು ಬೆಳೆಯೋದನ್ನು ಬಿಡ್ತಾರೆ ಅವರ ಕುಟುಂಬಕ್ಕೆ ಪರ್ಯಾಯ ವ್ಯವಸಾಯಕ್ಕೆ ಲಕ್ಷಾಂತರ ರೂಪಾಯಿ ಸಾಲ, ಅದರಲ್ಲಿ ಸಹಾಯಧನ ಇದೆ. ಅದ್ರ ಜೊತೆಗೆ ಯಾರು ತಂಬಾಕು ಬೆಳೀತಾ ಇದ್ದು ಬೇರೆ ಬೆಳೆಗೆ ಹೋಗಿದ್ದಾರೆ ಅವರ ಮಕ್ಕಳ ಮದುವೆಗೆ ಐವತ್ತೈವತ್ತು ಸಾವಿರ ರೂಪಾಯಿಯ ಸಹಾಯಧನದ ಯೋಜನೆ ಇದೆ. ಆ ತಂಬಾಕು ಬೆಳೆದದ್ದನ್ನ ಬೀಡಿಯ ರೂಪಕ್ಕೆ ಪರಿವರ್ತನೆ ಮಾಡಿ ಬೀಡಿಯ ಮಾರಾಟದಿಂದ ಕೋಟ್ಯಾಂತರ ರೂಪಾಯಿ ಈ ಮಾಲೀಕರಿಗೆ ಸರ್ಕಾರದ ಬೊಕ್ಕಸಕ್ಕೆ ಕೊಡುವಂತ ಬೀಡಿ ಕಾರ್ಮಿಕರಿಗೆ ಏನ್ ಪರಿಹಾರ ರೂಪಿಸಿದೆ ಅಂತೇಳಿ ಕೇಂದ್ರ ಸರ್ಕಾರ ಹೇಳಬೇಕು. ಯಾಕೆ ಅಂದ್ರೆ ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಅತಿ ಹೆಚ್ಚು ತೆರಿಗೆಯನ್ನು ಪಡೆದಂತ ಪಾಲುದಾರಿಕೆ ಇರುವಂತದ್ದು ಈ ಪ್ರದೇಶದಲ್ಲಿ. ಕಳೆದ ಹತ್ತು ವರ್ಷಗಳಿಂದ ನಾನು ರಾಜಕೀಯ ಮಾತಾಡ್ತಾ ಇಲ್ಲ, ನಾನು ಇರುವ ವಿಚಾರಗಳನ್ನ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರದಲ್ಲಿ ಅಧಿಕಾರ ಇದ್ದಂತ ಪಕ್ಷ ಇಲ್ಲಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಎಂಪಿ ಆಗಿದ್ದಂತವರು ಇಡೀ ಕರ್ನಾಟಕದಲ್ಲಿ ಇವತ್ತಿಗೂ ಭವಿಷ್ಯ ನಿಧಿಯ ದಾಖಲಾತಿ, ಬೀಡಿ ಕಾರ್ಮಿಕರ ಚಿಕಿತ್ಸಾಲಯದ ದಾಖಲಾತಿಯ ಪ್ರಕಾರ ಎರಡೂವರೆ ಲಕ್ಷ ಅಧಿಕೃತ ಬೀಡಿ ಕಾರ್ಮಿಕರು, ಅನಧಿಕೃತವಾಗಿ ಸರಿಸಮನಾಗಿ ಅಷ್ಟೇ ಕಾರ್ಮಿಕರನ್ನು ಹೊಂದಿರುವಂತ ಈ ಪ್ರದೇಶವನ್ನ ಪ್ರತಿನಿಧಿಸಿದವರು ಕೇಂದ್ರ ಸರ್ಕಾರ ಬೀಡಿ ಕಾರ್ಮಿಕರಿಗೆ ಇಷ್ಟೆಲ್ಲ ಅನ್ಯಾಯ ಮಾಡುವಾಗ ನೀವು ಏನು ಮಾಡಿದ್ರಿ, ಯಾಕೆ ಬಾಯ್ ಬಿಡ್ಲಿಲ್ಲ ಅಂತೇಳಿ ನಾನು ಕೇಳಲಿಕ್ಕೆ ಪ್ರಯತ್ನ ಕೇಳ್ತೇನೆ. ನಿಮ್ಮ ಕರ್ತವ್ಯ ಇರ್ಲಿಲ್ವಾ? ಬಡ ಬೀಡಿ ಕಾರ್ಮಿಕರು ನಿಮ್ಗೆ ಓಟ್ ಹಾಕಿರ್ಲಿಲ್ವಾ? ಅವ್ರ ಓಟಿಂದ ಎಂ ಪಿ ಆಗೋದ್ರಿ, ಅವ್ರ ಓಟಿಂದ ಎಂ ಎಲ್ ಎ ಆಗೋದ್ರಿ, ಯಾಕೆ ಪಾರ್ಲಿಮೆಂಟ್ ಅಲ್ಲಾಗ್ಲಿ ಯಾಕೆ ಅಸೆಂಬ್ಲಿಯಲ್ಲಾಗ್ಲಿ ನೀವು ಮಾತಾಡ್ಲಿಲ್ಲ ಅಂತ. ಈಗಲೂ ಸರ್ಕಾರ ನಮ್ಮನ್ನ ಅಡ್ಡಕತ್ರಿಯಲ್ಲಿ ಸಿಲುಕಿರುವಾಗ ಮಾಲೀಕರು ಈ ರೀತಿಯ ಕಿರುಕುಳಗಳನ್ನು ಕೊಡ್ತಾ ಇದ್ದಾರೆ. ತುಮಕೂರಲ್ಲಿ ಸಹ, ನಾನು ತುಮಕೂರು ಪ್ರದೇಶದಿಂದ ಬರೋನು, ತುಮಕೂರಲ್ಲಿ ಭಾರತ್ ಬೀಡಿಯ ಫ್ಯಾಕ್ಟರಿ ಇತ್ತು, ಮುಚ್ಚಿದ್ರು ಎರಡು ಎರಡೂವರೆ ದಶಕದ ಹಿಂದೆ. ಇಪ್ಪತ್ತೈದು ವರ್ಷಗಳಾಗೋಗಿದೆ. ಇಪ್ಪತ್ತೈದು ವರ್ಷಗಳ ಆಗುವಾಗ ಮುಚ್ಚಿದ ಫ್ಯಾಕ್ಟರಿಗೆ ಹರಿಹರಕ್ಕೆ ಸ್ಥಳಾಂತರ ಮಾಡಿದ್ರು ಅವ್ರನ್ನ, ಅವರ ಗುತ್ತಿಗೆದಾರರನ್ನ. ತುಮಕೂರಿಂದ ಹರಿಹರಕ್ಕೆ ಆ ಕಾಲಕ್ಕೆ ನಾಲ್ಕು ಗಂಟೆಯ ಪ್ರಯಾಣ. ಹೇಗಾಗ್ತದೆ ಗೊತ್ತಿಲ್ಲ. ಕಡೆಗೆ ಗುತ್ತಿಗೆದಾರರೆಲ್ಲರೂ ಕೆಲಸ ಅಲ್ಲಿಂದ ತಂದು ಕೊಡ್ಲಿಕ್ಕಾಗೋದಿಲ್ಲ ಅಂತ ಹೇಳಿ ತುಮಕೂರು ಸಿರಾದಲ್ಲಿದ್ದಂತ ಎರಡು ಡಿಪೋಗಳು ಕ್ಲೋಸ್ ಮಾಡಿದಂತ ಭಾರತ್ ಬೀಡಿಯ ಮೇಲೆ ನಾವು ಗ್ರಾಚ್ಯುಟಿಗೆ ಕೇಸ್ಗಳನ್ನು ಹಾಕಿದ್ದೇವೆ.
ಗ್ರಾಜ್ಯುಟಿಗೆ ಕೇಸ್ಗಳು ಹಾಕಿದ್ದೇವೆ. ಗ್ರಾಜ್ಯುಟಿಯನ್ನು ಭಾರತ್ ಬೀಡಿಯಿಂದ ಪಡ್ಕೊಂಡಿದ್ದೇವೆ ಇಪ್ಪತ್ತೈದು ವರ್ಷಗಳ ಹಿಂದೆ. ದಾಖಲೆ ಇದೆ, ಕೇಸ್ ಹಾಕಿದ್ದು ಗ್ರಾಜ್ಯುಟಿಯನ್ನು ಪಡ್ಕೊಂಡಿದ್ದು. ಈಗ ಇಲ್ಲಿ ಹೇಳಲಾಗ್ತಾ ಇದೆ, ಬೀಡಿ ಉದ್ಯಮ ಬಹಳ ನಷ್ಟದಲ್ಲಿದೆ, ನೀವು ಮೂವತ್ತು ವರ್ಷ ಕೆಲಸ ಮಾಡಿದವ್ರಿಗೂ ಗ್ರಾಜ್ಯುಟಿ ನಾವು ಕೊಡೋದಿಲ್ಲ ಅಂತ ಹೇಳಿ. ನಿಮ್ಮ ಬೇಡಿಕೆಯ ಪಟ್ಟಿಯಲ್ಲಿ ಗ್ರಾಜ್ಯುಟಿಯನ್ನು ಕೊಡದೇ ಇರುವಂತಹ ಭಾರತ್ ಬೀಡಿಯ ಪ್ರಶ್ನೆ ಇದೆ. ಬಹಳ ಸ್ಪಷ್ಟವಾಗಿ ಕಾನೂನಲ್ಲಿ ಬಹಳ ಸ್ಪಷ್ಟವಾಗಿ ಇದೆ, ಬೀಡಿ ಕಾರ್ಮಿಕರು ಗ್ರಾಜ್ಯುಟಿಯನ್ನು ಪಡೀಲಿಕ್ಕೆ ಅರ್ಹರಿದ್ದಾರೆ. ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಸಹ ಕೇಸ್ಗಳು ನಡೆದು ಇತ್ಯರ್ಥ ಆಗಿದೆ. ಮನೆಯಲ್ಲಿ ಕೆಲಸ ಮಾಡುವಂತ ಕೆಲಸಗಾರರು ಅವರು ಸಹ ಗ್ರಾಜ್ಯುಟಿಯನ್ನು ಪಡ್ಕೊಳ್ಳಿಕ್ಕೆ ಅರ್ಹರಿದ್ದಾರೆ, ಬೀಡಿ ಕಾರ್ಮಿಕರು ಅರ್ಹರಿದ್ದಾರೆ ಅಂತೇಳಿ. ಮಾಲೀಕರು ಕಾನೂನುಗಳನ್ನ ಉಲ್ಲಂಘಿಸೋದ್ರಲ್ಲಿ ಸ್ವಲ್ಪ ಮೇಲ್ಗೈ. ಸರ್ಕಾರಗಳು ಮಾಲೀಕರ ಮೇಲೆ ಕಾನೂನು ಉಲ್ಲಂಘಿಸುವಾಗ ಬಹಳ ಕಠಿಣ ಕ್ರಮ ವಹಿಸದೇ ಇರುವಂತ ಪಕ್ಷಪಾತಿ ಸರ್ಕಾರಗಳಾಗಿವೆ ಅಂತ ಹೇಳಿ ಹೇಳಲಿಕ್ಕೆ ಬೇಸರ ಆಗ್ತದೆ. ಹೆಲ್ಮೆಟ್ ಹಾಕೊಂಡು ಹೋಗದೆ ಇದ್ರೆ ನೂರು ರೂಪಾಯಿ ಐನೂರು ರೂಪಾಯಿ ಫೈನ್ ಹಾಕೋ ಪೊಲೀಸರು ಕನಿಷ್ಠ ಕೂಲಿ ಕೊಡ್ಲಿಲ್ಲ ಅಂತ ಕೇಸ್ ಹಾಕಿದ್ರೆ, ಗ್ರಾಜ್ಯುಟಿ ಕೊಡ್ಲಿಲ್ಲ ಅಂತ ಕೇಸ್ ಹಾಕಿದ್ರೆ ಎಂಟತ್ತು ವರ್ಷಗಳ ಕಾಲ ಆಲಿಸುವಂತ ನ್ಯಾಯಾಂಗ ವ್ಯವಸ್ಥೆ ಇದೆ ನಮಗೆ.
ಚೂರು ಚೂರು ದಾರಿ.
ಕೇಸ್ ಹಾಕಿದವರು, ನ್ಯಾಯ ಕೇಳಿದವರು ನಾವು ಯಾಕಾಗಿ ಇಲ್ಲಿ ಬಂದ್ಬಿಟ್ಟಪ್ಪ ಅಂತ ಅನ್ನುವಂತ ರೀತಿಯಲ್ಲಿ ಪರಿತಪಿಸುವಂಗೆ ಮಾಡುವಂತ ನ್ಯಾಯಾಂಗ ವ್ಯವಸ್ಥೆ ಇದೆ. ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಸಕಲ ಗೌರವದೊಂದಿಗೆ ಹೆಲ್ಮೆಟ್ ಅನ್ನ ಹಿಡಿದು ಅಲ್ಲೇ ಕೇಸ್ ಹಾಕುವಂತಹ ವ್ಯವಸ್ಥೆ ಆಡಳಿತ ಕನಿಷ್ಠ ಕೂಲಿ ಕೊಡದೇ ಇದ್ರೆ, ಹಾಗೇನೆ ನಮಗೆ ಗ್ರಾಜ್ಯುಟಿ ಕೊಡದೇ ಇದ್ರೆ, ನಮಗೆ ಕೊಡಬೇಕಾಗಿದ್ದಂತ ಭವಿಷ್ಯ ನಿಧಿ ಕೊಡದೇ ಇದ್ರೆ, ಯಾಕೆ ಅಷ್ಟು ತ್ವರಿತಗತಿಯಲ್ಲಿ ವೇಗವಾಗಿ ಕಾರ್ಮಿಕರಿಗೆ ಸಿಗಬೇಕಾದಂತ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಮುಂದಾಗೋದಿಲ್ಲ ಅಂತನ್ನುವಂಥದ್ದನ್ನ ಕಾರ್ಮಿಕರು ಆಲೋಚನೆ ಮಾಡಬೇಕು. ಹಾಗಾಗಿ ಈ ಸಂದರ್ಭದಲ್ಲಿ ಯಾವ ನಿಮ್ಮ ಕಂಪನಿಯ ಸ್ಥಳಾಂತರವನ್ನು ವಿರೋಧ ಮಾಡುವಾಗಲೇನೆ ಸರ್ಕಾರ ನಮ್ಮ ಉದ್ಯಮದ ಬಗ್ಗೆ, ಕಾರ್ಮಿಕರ ಬಗ್ಗೆ, ನಮಗಿರುವ ಕಾನೂನು ಸೌಲಭ್ಯಗಳ ಬಗ್ಗೆ ಏನೆಲ್ಲ ಅನ್ಯಾಯ ಮಾಡ್ತಾ ಇದೆ, ಆ ಅನ್ಯಾಯದ ವಿರುದ್ಧವೂ ಒಂದು ಧ್ವನಿ ಎತ್ತದೇ ಇದೆ. ಬೀಡಿ ಬೀಡಿಯ ಉದ್ಯಮ, ತಂಬಾಕು ಉತ್ಪನ್ನಗಳ ಮೇಲಿನ ನಿಷೇಧ ಎರಡ್ ಸಾವಿರದ ಇಪ್ಪತ್ತಕ್ಕೆ ಬೀಡಿ ಮುಗಿದೋಗ್ತದೆ ಅಂತೇಳಿ ಹೇಳಿದ್ರು. ಈಗ ನಾವೆಲ್ಲಿದ್ದೀವಿ? ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದೀವಿ. ಈಗಲೂ ಭಾರತದಲ್ಲಿ ಒಂದು ಅಂಕಿಅಂಶಗಳ ಪ್ರಕಾರ ಮೂರು ಕೋಟಿ ಜನ ಬೆಳಿಗ್ಗೆಯಿಂದ ಸಂಜೆ ಆದ್ರೆ ಅವರ ಊಟಕ್ಕೆ ದಾರಿ ಮೂರು ಕೋಟಿ ಜನರಿಗೆ ಬೀಡಿ ಉದ್ಯಮ ದಾರಿ ಮಾಡಿಕೊಟ್ಟಿದೆ. ಈ ಮೂರು ಕೋಟಿ ಉದ್ಯಮದಲ್ಲಿ ಇರುವಂತಹ ಅವಲಂಬಿತರಿಗೆ ಆಳುವ ವ್ಯವಸ್ಥೆ ಸರ್ಕಾರ, ಅದು ಯಾವ ಪಕ್ಷದ್ದಾದ್ರೂ ಇರಲಿ ಸರ್ಕಾರ, ಸರ್ಕಾರ ಈ ಮೂರು ಕೋಟಿ ಜನ ಬೀಡಿ ಕಾರ್ಮಿಕರಿಗೆ ಬದುಕುವ ದಾರಿಯನ್ನ ತೋರಿಸ್ತೇನೆ. ಯಾವುದೇ ರೀತಿಯ ನೀತಿಗಳನ್ನು ಜಾರಿ ಮಾಡದೆ ಈ ಮೂರು ಕೋಟಿ ಬೀಡಿ ಕಾರ್ಮಿಕರು ಈಗಾಗಲೇ ಹಸಿವಲ್ಲಿ ಸಾಯ್ತಾ ಇರುವಂತವರ ಪಟ್ಟಿಯಲ್ಲಿ ಸೇರಿ ಭಾರತದಲ್ಲಿ ಹಸಿವಿನ ಸಾವು ಸಾವಿನ ಸಂಖ್ಯೆಗಳು ಹೆಚ್ಚಾಗ್ತದೆ. ಬೀಡಿ ಉದ್ಯಮದಲ್ಲಿ ಒಂಟಿ ಮಹಿಳೆಯರ ಸಂಖ್ಯೆ, ವಿಧವೆಯರು ಸಂಸಾರವನ್ನ ನಿರ್ವಹಣೆ ಮಾಡುವಂತ ಜವಾಬ್ದಾರಿಯನ್ನು ಹೆಗಲ ಮೇಲಿಟ್ಟು ಅವರೇ ಕುಟುಂಬವನ್ನು ಮುನ್ನಡೆಸುವಂತ ಲಕ್ಷಾಂತರ ಜನ ತಾಯಂದಿರಿದ್ದಾರೆ. ಅವರಿಗೆ ಸರ್ಕಾರ ಏನ್ ಕೊಡ್ತಾ ಇದೆ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಬೇಕಾಗಿದೆ. ಹಾಗಾಗಿ ಈ ಫ್ಯಾಕ್ಟರಿಯ ಡಿಪೋ ಇಲ್ಲೇ ಉಳಿಬೇಕು ಅನ್ನುವಂಥದ್ರ ಜೊತೆ ಜೊತೆಗೆ ಕೇಂದ್ರದ ನೀತಿಗಳು, ಆ ನೀತಿಗಳು ನಮ್ಮನ್ನ ಬೀದಿಗೆ ತಳ್ಳುವಂತ, ನಾಳೆ ಇಡೀ ಬೀಡಿಯನ್ನ ನಿಷೇಧ ಮಾಡುವಂಥದ್ದು ಬಹಳ ಕಠಿಣವಾಗಿ ಜಾರಿ ಮಾಡಲಿಕ್ಕೆ ಶುರು ಮಾಡಿದ್ರು. ಈಗಾಗಲೇ ಜಾರಿ ಮಾಡ್ತಾ ಇದ್ದಾರೆ. ಆಸ್ಪತ್ರೆಯ ಸುತ್ತ, ಸ್ಕೂಲಿನ ಸುತ್ತ, ಸಾರ್ವಜನಿಕ ಪ್ರದೇಶದಲ್ಲಿ ಬೀಡಿ ಸೇದಂಗಿಲ್ಲ, ಪಕ್ಕದಲ್ಲಿ ಹೆಂಡದ ಅಂಗಡಿ ಇರಬಹುದು, ಅದು ಸಮಸ್ಯೆ ಇಲ್ಲ. ಅದಷ್ಟೇ ಅಲ್ಲದೆ ಅದಕ್ಕಾಗಿ ಜಿಲ್ಲಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಮಿಟಿ ಇದೆ. ಆ ಕಮಿಟಿ ಎಲ್ಲ ಕಡೆ ಹೋಗಿ ಫೈನ್ ಹಾಕೋದು. ಗೊತ್ತಿಲ್ಲ, ಫೈನ್ ಹಾಕೋದಕ್ಕೆ ತೋರಿಸ್ತಾ ಇರುವಂತ ಆಸಕ್ತಿಯ ಅರ್ಧ ಭಾಗ ಆದ್ರೂ ಈ ಬೀಡಿ ಕಾರ್ಮಿಕರಿಗೆ ಪರ್ಯಾಯ ಬದುಕು, ಪರ್ಯಾಯವನ್ನ ಕೊಡ್ಲಿಕ್ಕೆ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿ ಹೇಳ್ಬೇಕು ಜನರ ಮುಂದೆ. ಮೊನ್ನೆ ಮೊನ್ನೆ ಅಷ್ಟೇ ನಾವು ನೀವೆಲ್ಲ ಓಟ್ ಹಾಕಿದೀವಿ ಅಲ್ವಾ? ಎಲ್ಲರೂ ಓಟ್ ಹಾಕಿದೀವಲ್ವಾ? ಅರ್ಥ ಆಗ್ತದೆ ನಾನು ಮಾತಾಡ್ತಿರೋ ಕನ್ನಡ? ಓಟ್ ಹಾಕಿದೀವಲ್ಲ, ಓಟ್ ಓಟ್ ತಗೊಂಡವರಲ್ಲಿ ನನ್ನೊಂದು ವಿನಂತಿ, ಓಟ್ ಹಾಕಿಸ್ಕೊಂಡವಾಗ ನೀವು ಕೂಡ ಐನೂರು ರೂಪಾಯಿ ಸಾವಿರ ರೂಪಾಯಿ ಅಲ್ಲ, ನಮ್ಮ ಬದುಕಿನ ಪ್ರಶ್ನೆಗಳಿಗೆ ನೀವೇನ್ ಮಾಡಿದ್ರಿ ಅನ್ನುವಂತ ಕೇಳುವ ತಿಳುವಳಿಕೆ ವಿವೇಕ ಮತದಾರರಿಗೆ ಅದನ್ನ ನಿರ್ವಹಿಸಬೇಕು ಅನ್ನುವಂಥ ಜವಾಬ್ದಾರಿ ಮತ ಪಡೆದವ್ರಿಗೂ ಬರೋಂಗೆ ನಮ್ಮ ವ್ಯವಸ್ಥೆಯನ್ನ ನಾವು ಬದಲು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಿಮ್ಮ ಹೋರಾಟಕ್ಕೆ ಮತ್ತೊಮ್ಮೆ ಕರ್ನಾಟಕ ರಾಜ್ಯ ಬೀಡಿ ಕಾರ್ಮಿಕರ ಫೆಡರೇಷನ್ ಸಿ I ಟಿನ ರಾಜ್ಯ ಸಮಿತಿಯ ಪರವಾಗಿ ಬೆಂಬಲವನ್ನು ಕೊಡ್ತಾ ಈ ಹೋರಾಟದ ಪರಂಪರೆಯನ್ನು ಮುಂದುವರಿಸಿ, ನೀವು ಕನಿಷ್ಠ ಕೂಲಿ ಪಡೆದದ್ದು ಹೋರಾಟದ ಮೂಲಕ, ನೀವು ಪ್ರಾವಿಡೆಂಟ್ ಫಂಡ್ ಪಡೆದದ್ದು ಹೋರಾಟದ ಮೂಲಕ, ನೀವು ಬೋನಸ್ ಪಡೆದದ್ದು ಹೋರಾಟದ ಮೂಲಕ, ಬೀಡಿ ಕಾರ್ಮಿಕರ ಪರವಾಗಿ ಏನೆಲ್ಲ ಸೌಲಭ್ಯ ಸೌಲಭ್ಯ ಕಾನೂನು ಬಂದಿದೆ ಅದು ಬಾವುಟ ಹಿಡಿದು ಬಡ ಬೀಡಿ ಕಾರ್ಮಿಕರು ಬೀಡಿ ಬೀದಿಯಲ್ಲಿ, ಡಿಸಿ ಆಫೀಸಿನ ಮುಂದೆ, ಬೆಂಗಳೂರಿನ ವಿಧಾನಸೌಧದಲ್ಲಿ, ಅಗತ್ಯ ಬಿದ್ದಾಗ ಪಾರ್ಲಿಮೆಂಟಿನ ಮುಂದೆ, ದಣಿಗಳ ಫ್ಯಾಕ್ಟರಿ ಡಿಪೋಗಳ ಮುಂದೆ ನಡೆಸಿದ ಹೋರಾಟದ ಭಾಗವಾಗಿಯೇ ಕಾನೂನು ರಚನೆಯಾಗಿದೆ. ಕಾನೂನು ಒಂದು ಕಿತ್ಕೊಳ್ಳುವಂತಹ ನಮ್ಮ ಬದುಕನ್ನು ಬೀದಿಗೆ ತಳ್ಳುವಂತಹ ಸಂದರ್ಭದಲ್ಲಿ ನಾವು ಮೌನವಾಗಿರೋದು ಸರಿಯಲ್ಲ. ನಾವು ಹೋರಾಟಕ್ಕೆ ಇಳಿಬೇಕು. ಹೋರಾಟದ ಮೂಲಕ ನಮಗೆ ಹಿರಿಯರು ತಂದುಕೊಟ್ಟಂತಹ ಹಕ್ಕುಗಳನ್ನ, ನಮ್ಮ ಸೌಲಭ್ಯಗಳನ್ನ ಉಳಿಸ್ಕೋಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಈ ಹೆಜ್ಜೆ ಸಫಲತೆಯನ್ನ, ಗೆಲುವನ್ನ ಕಾಣಲಿ ಅಂತ ಹೇಳಿ ಭಾಗಿದಾರ ಸಂಘಟನೆಗಳಿಗೆ ಹಾಗೂ ಇಲ್ಲಿ ಬಂದಿರುವಂತಹ ಎಲ್ಲ ತಾಯಂದಿರಿಗೆ ಒಂದು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.